ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಸರ್, ಮೊಳಕಾಲ್ಮೂರು ತಾಲೂಕಿನಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ರಿ, ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರಿ. ಇಷ್ಟೆಲ್ಲ ಮಾಡಿದ್ರು ನೆಕ್ಸ್ಟ್ ನಿಮ್ಗೆ ಇದಕ್ಕಿಂತ ಮೇಲ್ ಪೋಸ್ಟ್ ಹೋಗ್ಬೇಕು ಅಂತ ಆಸೆ ಬಂತ ಬಂದಿದ್ಯಾ ಯಾವಾಗಾದ್ರು? ಮತ್ತೆ ಇವಾಗ ನಿಮ್ ತಾ- ತಾಲೂಕಿನ ನಿಮ್ಮ ಆತ್ಮೀಯ ಶಾಸಕರು ಇದ್ದಾರೆ, ಅದ್ರ ಬಗ್ಗೆ ಏನಾದ್ರು ನೀವು ಏನೋ ನಿಗಮ ಸ್ಥಾನ ಬೇಕು ಅಂತ ಏನಾದ್ರು ಆಸೆ ಇದೆಯಾ ಈಗ?
ಸರ್, ಆಗ ಪ್ರಾರಂಭದಲ್ಲಿ ನಾವೇನು ಆಸೆ ಇರಲಿಲ್ಲ. ಯಾಕಂದ್ರೆ ನಮ್ಮ ಯಜಮಾನವರು ಇದ್ದಾರೆ, ಅವರಿದ್ರೆ ನಾವು ಇದ್ದಂಗೆ ಅಂತ ಹೇಳ್ಕೊಂಡ್ಬಿಟ್ಟು ನಮ್ಗೆ ಯಾವುದೇ ಒಂದು ಕೊರತೆ ಕಾಣಲಿಲ್ಲ ರಾಜಕೀಯದಲ್ಲಿ. ಈಗ ಸರ್ಕಾರ ನಮ್ಮದೇ ಇದೆ, ಶಾಸಕರು ನಮ್ಮವರೇ ಇದ್ದಾರೆ. ಈಗ ನನಗೆ ಎಪ್ಪತ್ನಾಲ್ಕು ವರ್ಷ ವಯಸ್ಸು ಆಗಿದೆ. ಈಗ ನಿಗಮದ ಅಧ್ಯಕ್ಷರು ಮಾಡೋಕ್ಕೆ ನಾನು ಸೂಟಬಲ್ ಇದ್ದೀನಿ ಅಂತ ನನ್ನ ಸ್ನೇಹಿತರೆಲ್ಲರೂ ಹೇಳ್ತಾರೆ, ಮತ್ತೆ ಬಹಳ ಜನ ನಮ್ಮ ಎಲ್ಲರೂ ಹೇಳ್ತಾ ಇದ್ದಾರೆ. ಶಾಸಕರು ಸಹ ಅನೇಕ ರೀತಿಯ ಅನೇಕ ಸಲ ಅಭಿ- ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಸಲ ಸರ್ಕಾರದವರು ನನಗೂ ಒಂದು ನಿಗಮದ ಅಧ್ಯಕ್ಷರು ಮಾಡಿದರೆ ನಾವು ಅಲ್ಪಸಂಖ್ಯಾತರು ನಮ್ಗೆ ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ಸಹ ಸರ್ಕಾರಕ್ಕೆ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಸರ್.
ಯಾವ ತರ ಶಾಸಕರಿಗೆ ಏನಾದ್ರು ಹೇಳಿದ್ರಿ ಇದ್ರ ಬಗ್ಗೆ ನೀವು?
ಹೇಳಿದ್ದೀನಿ, ಸ್ವಲ್ಪ ಈಗ ಈಗ ನೆಕ್ಸ್ಟ್ ಪೀರಿಯಡ್ನಲ್ಲಿ ಅನುಕೂಲ ಆಗುತ್ತೆ, ಮಾಡೋಣ ಅಂತ ಹೇಳಿದ್ದಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.